ಅಲ್ಲಲ್ಲಿ ಚಿಕ್ಕ ಚಿಕ್ಕ ಹುಡುಗರುಗಳು ಆಗಲಿ, ಆಮೇಲೆ ವಯಸ್ಸು ಹುಡುಗರು ಆಗಲಿ, ಫುಲ್ಲು ರೌಡಿಸಮ್ ಮಾಡಿ ಅಲ್ಲಲ್ಲಿ ಸುಮ್ಮನೆ ಈ ಪಿಕ್ಚರು ಫುಲ್ಲು ಮಾಡೋದಕ್ಕೆ ಕಾರಣ ಇವಾಗ.
ಎಲ್ರಿಗೂ ನಮಸ್ಕಾರ. ಮೊದಲಿಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗುರು ಹಿರಿಯರಿಗೆ ಹಾಗೂ ಸ್ನೇಹಿತರಿಗೆ, ಮುಖ್ಯವಾಗಿ ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ ಮೊದಲದಾಗಿ ಸ್ವಾಗತ ಕೋರ್ತೀನಿ. ಇಡೀ ಸೂರ್ಯಣ್ಣ ತಂಡ ನಿಮ್ಮ ಮುಂದೆ ಕೂತಿದೆ. ದಯವಿಟ್ಟು ನಿಮ್ಮ ಪ್ರೀತಿ, ಪ್ರೋತ್ಸಾಹ ಹಾಗೂ ಆಶೀರ್ವಾದ ಬರೀ ಈ ಸ್ಟೇಜಿಗೆ ಮಾತ್ರ ಸೀಮಿತ ಇಟ್ಕೊಂಬೇಡಿ. ಥಿಯೇಟ್ರಿಗೆ ಬಂದಾಗಲೂ ಅಷ್ಟೇ, ನೀವು ನಿಮ್ಮ ಫ್ಯಾಮಿಲಿ, ನಿಮ್ಮ ಸ್ನೇಹಿತರಿಗೂ ಹೇಳಿ ದಯವಿಟ್ಟು ಎಲ್ಲ ಬಂದು ಥಿಯೇಟ್ರ್ ನೋಡಬೇಕು, ಆಶೀರ್ವದಿಸ್ಬೇಕು ಅಂತ ಕೇಳ್ಕೊಂತೀನಿ. ಸೂರ್ಯ ಅವರು ಸ್ವಲ್ಪ ಹಾಗೆ ನೋಡೋಕ್ಕೆ ಮಾತ್ರ ಸ್ಟ್ರಾಂಗ್ ಗುರು, ತುಂಬಾ ಎಮೋಷನಲ್ ಮನುಷ್ಯ. ಹೇಗಿದ್ರೆ ಒಂಚೂರು ಯಾರಾದ್ರೂ ಹರ್ಟಾಗಿ ಮಾತಾಡ್ಬಿಟ್ರು ಹತ್ಕೊಂಡ್ ಕೂತ್ಕೊಂಡ್ಬಿಡ್ತಾರೆ. ಒಂದು ಸಣ್ಣ ಎಕ್ಸಾಂಪಲ್, ಈಗ ರೀಸೆಂಟ್ ಆಗಿ ಅವ್ರ ಆಫೀಸ್ ಹತ್ರ ಒಂದು ನಾಯಿ ಮರಿ ಯಾವ್ದೋ ಒಂದು ಲಾರಿ ಹತ್ತಿಸ್ಬಿಟ್ಟು ಸತ್ತೋಗ್ಬಿಡ್ತದು. ಬಂದು ಜೋರಾಗಿ ಹತ್ತಿದ ತಕ್ಷಣ ನಾನು ಏನಂತ ಗಾಬರಿ ಆಗ್ಬಿಟ್ಟಿದ್ದೆ. ಆಮೇಲೆ ನೋಡಿದ್ರೆ ಆ ಥರ ಮನುಷ್ಯ. ಸೊ ಸ್ವಲ್ಪ ಟೈಮ್ ಕೊಡಿ, ಸ್ವಲ್ಪ ಚೇರಪ್ ಆಗ್ಬಿಡ್ತಾರೆ. Thank you so much.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇರ್ತಕ್ಕಂಥ ಹಿರಿಯರಿಗೆ, ಬಂದಿರತಕ್ಕಂಥ ಎಲ್ಲ ಪತ್ರಕರ್ತರಿಗೂ ನಮಸ್ಕಾರ. ಸೂರಿ ನೋಡಕ್ ಒಂಚೂರು ಸ್ಟ್ರಾಂಗು, ರಾಂಗು, ಒಳಗ್ ಮಗು. ಹತ್ರದಿಂದ ನೋಡಿದವ್ರಿಗೆ ಮಾತ್ರನೇ ಗೊತ್ತು ಅವ್ರು ಏನು ಅಂತ. ಅದಕ್ಕೆ ಇಷ್ಟು ಜನ ಇವತ್ತು, ಇಷ್ಟೊಂದು ಜನ, ನಾನು ಇಷ್ಟೊಂದು ಚೇರ್ ಹಾಕಿದ್ದು ಯಾವ ಫಂಕ್ಷನ್ ಅಲ್ಲೂ ನೋಡಿಲ್ಲ, ಅಷ್ಟು ಜನ ಸಂಪಾದಿಸಿದ್ದೀರಾ. ಒಳ್ಳೇದಾಗ್ಲಿ ಸೂರಿ ನಿಮ್ಗೆ. ಮೊದಲಿಗೆ ಸೂರಿ ಅಣ್ಣ, ಈ ಸಿನಿಮಾ ಸ್ಟಾರ್ಟ್ ಆಗ್ಬೇಕಾದ್ರೆ ಮೊದಲಿಂದಾನೇ ಒಂದಷ್ಟು ಸಮಸ್ಯೆಗಳಿದೆ. ಎಲ್ಲವೂ ಆಗ್ತಿತ್ತು, ಎಲ್ಲ ಆಗ್ತಿತ್ತು. ನಾನು ಬಿಗಿನಿಂಗ್ ಇಂದ ಇದ್ದೀನಿ ಸೂರಿ ಜೊತೆ. ಒಂದಷ್ಟು ಜನ ಹೀರೋಯಿನ್ಗಳಾಗ್ಬೋದು, ಬೇರೆ ಪಾತ್ರದವ್ರು ಆಗ್ಬೋದು, ಎಲ್ಲ ಕತೆ ಕೇಳೋರು, ಎಲ್ಲ ಚೆನ್ನಾಗಿದೆ, ಎಲ್ಲ ಸೂಪರ್ ಅನ್ನೋರು. ಕೊನೆಯಲ್ಲಿ ಯಾರು ಹೀರೋ? ಅದೇ ನಮ್ಮ ಸೂರಿ ಅಣ್ಣ ಅಂತ, ಸೂರಿ ಅಣ್ಣನ ಸೂರಿ ಅಣ್ಣನ ಅಂತ ಬ್ಯಾಕ್ ಹೊಡೆದವ್ರು ಇದಾರೆ, ನನಗೆ ಗೊತ್ತು. ನಾನು ಅದಕ್ಕೆ ಸೂರಿಗೆ ಹೇಳ್ತಿದ್ದೆ, ಇವತ್ತು ಯಾರ್ಯಾರು ಸೂರಿ ಅಣ್ಣ ಸೂರಿ ಅಣ್ಣ ಅಂದ್ರು, ಈ ಸಿನಿಮಾ ಮಿಸ್ ಮಾಡ್ಕೊಂಡವರು ಸಾರಿ ಅಣ್ಣ ಸಾರಿ ಅಣ್ಣ ಅನ್ಬೇಕು. ಹಂಗ್ ನೀವು ಬೆಳಿಬೇಕು, ಹಂಗೇನೋ ಮಾಡಿ ತೋರಿಸಿ ಅಂತ. ಪಾಪ ತೀರಾ ಕಷ್ಟ ಬಿದ್ದು ಮಾಡಿದ್ದಾರೆ, ತುಂಬಾ ತುಂಬಾ ರಿಸ್ಕ್ ತಗೊಂಡಿದ್ದಾರೆ ಈ ಸಿನಿಮಾಗಳಲ್ಲಿ. ನನಗೂ ತುಂಬಾ ಜನ ಕೇಳ್ತಾರೆ ಈ ಸಿನಿಮಾ ಗೊತ್ತಿರೋರು ಅದ್ರ ಬಗ್ಗೆ, ಅಂದ್ರೆ ಈ ಸಿನಿಮಾ ಬಗ್ಗೆ ಎಲ್ಲ ಯಾಕೆ ಯಾಕೆ ಈ ಸಿನಿಮಾದಲ್ಲಿ ರಿಯಲ್ ಡಾನ್ಗಳು ಅಥವಾ ರಿಯಲ್ ಲೈಫ್ನವರೆಲ್ಲ ಕರ್ಕೊಂಡ್ ಬಂದಿದ್ದೀರಿ ಅಂತೆಲ್ಲ.
ಸೂರಿಗೂ ಗೊತ್ತು, ತುಂಬಾ ಸತಿ ಮಾತಾಡಿದೀವಿ. ಅಂದ್ರೆ ಈ ಸಿನಿಮಾ ಉದ್ದೇಶ ಏನು ಅಂತಂದ್ರೆ, ಈಗ ಹೆರಿಗೆ ನೋವನ್ನ ಹೆರಿಗೆ ಆ ತಾಯಿ ಹೇಳಿದ್ರೆ ಚೆನ್ನಾಗಿರುತ್ತೆ, ಆ ನೋವು ಹೆಂಗಿದೆ ಅಂತ. ಪಕ್ಕದಲ್ಲಿ ನಿಂತಿರೋ ನರ್ಸು ನೋಡಿರ್ತಾರೆ ಅಷ್ಟೇ, ಆ ನೋವು ಅನುಭವ ಇರಲ್ಲ ಅವ್ರಿಗೆ. ಹಂಗಾಗಿ ಈ ಸಿನಿಮಾಲಿ ಅವ್ರುಗಳನ್ನೇ ಕರ್ಕೊಬಂದ್ ಮಾಡಿಸಿದಾಗ ಇದಕ್ ಬರಬೇಡಿ, ಇದ್ರಲ್ಲಿರೋ ನೋವು ಕಷ್ಟಗಳೇನು ಅನ್ನೋದನ್ನ ಅವ್ರ ಮುಖಾಂತರ ಸಿನಿಮಾಲಿ ಹೇಳಿ, ಇದ್ರಲ್ಲಿ ಏನೂ ಇಲ್ಲ, ಏನೋ ದೂರದಿಂದ ಆಕರ್ಷಣೆ ಅನ್ಸ್ಬೋದು, ಒಳಗಡೆ ಬರೀ ಘರ್ಷಣೆನೇ ಇಲ್ಲಿ. ಸೊ ಹಾಗಾಗಿ ಅದೊಂದು ಕಾರಣ ಇಟ್ಕೊಂಡು ಇದೊಂದು ಒಳ್ಳೆ ಮೆಸೇಜ್ ಹೋಗ್ಬೇಕು ಅನ್ನೋದಕ್ಕೋಸ್ಕರನೇ ಈ ಸಿನಿಮಾ ಮಾಡಿರೋದು. ಸಿನಿಮಾ ನೋಡಕ್ ಮುಂಚೆ, ಸಿನಿಮಾ ಬರಕ್ ಮುಂಚೆನೆ ತುಂಬಾ ಏನೇನೋ ಮಾತುಗಳು ಬರ್ತಿದೆ. ಬಟ್ ಈ ಸಿನಿಮಾ ನೋಡಿದಾಗ ಇದ್ರಲ್ಲಿ ಕೊನೆಯಲ್ಲಿ ಅಲ್ಟಿಮೇಟ್ ಮೆಸೇಜ್ ನೋಡಿದಾಗ ಜನ ಖಂಡಿತ ಇದನ್ನ ತಗೊಂಡೇ ತಗೊಂತಾರೆ. ಹಾಗಾಗಿನೇ ಈ ಸೂರ್ಯಣ್ಣ ಇಷ್ಟೊಂದು ರಿಸ್ಕ್ ತಗೊಂಡಿರೋದು. ಇದನ್ನ ಮೊದಲು ಹೇಳಕ್ ಇಷ್ಟಪಡ್ತೀನಿ, because ಎಲ್ಲರೂ ಅದನ್ನೇ ಕೇಳ್ತಾರೆ ಫಸ್ಟ್, ಯಾಕೆ ಯಾಕೆ ಅನ್ನೋದು. ಸೊ ಈಗ ಅದೇ ಈಗ ನಾವು ಇದ್ರಲ್ಲೇ ನೋಡ್ತೀವಿ ಯಾವುದೇ ಸಿನಿಮಾಗಳಲ್ಲಿ, ಮೊನ್ನೆನೇ ಯಾವ್ದ್ರಲ್ಲೂ ಹೇಳಿದ್ದೆ ನಾನು, ಈ ಮುಖೇಶ್ ಜಿನ ಯಾಕೆ ಸಿನಿಮಾ ತೋರಿಸ್ತೀವಿ ಅಂದ್ರೆ, ಈ ಸಿಗರೇಟ್ ಸುಮ್ನೆ ಯಾರೋ ಸ್ಟೈಲ್ ಆಗಿರೋ ಇಟ್ಕೊಂಡು ಸೇತಿದ್ರೆ ಅದ್ರ ಫೀಲ್ ಗೊತ್ತಾಗಲ್ಲ. ಯಾರು ತೀರಾ ಕಷ್ಟ ಬಿದ್ದಿರ್ತಾರೋ ಅವ್ರು ಹೇಳಿ ಇದನ್ನ ಮಾಡಬೇಡಿ ಅಂದಾಗ ಅದು ಜನಕ್ಕೆ ರೀಚ್ ಆಗುತ್ತೆ. ಸೊ ಅದನ್ನ ಅದೇ ಈಗ ನೋಡಿ, ಯಾರೋ ಶೋಕಿಗೆ ಸೇತಿರ್ತಾರೆ, ನಾವು ಚಿಕ್ಕ ವಯಸ್ಸಲ್ಲಿ ಹಂಗೆ ಯಾರೋ ಸೇತಿದ್ ನೋಡಿ ಆ ಒಂದ್ ಖುಷಿಗೋ ಆ ಒಂದ್ ಇದಕ್ಕೋ ಸೇದಕ್ ಶುರು ಮಾಡ್ತೀವಿ. ಹಂಗ ದೂರದಿಂದ ಚಂದ, ಅದ್ರಲ್ಲಿ ತುಂಬಾ ಆಳಕ್ಕಿಳಿದಾಗೆ ಅದ್ರ ನೋವುಗಳು ಗೊತ್ತಾಗೋದು. ಹಂಗಾಗಿ ಅದನ್ನ ಅನುಭವಿಸೋರ್ ಕೈಯಲ್ಲಿ ಬೇಡ ಅಂತ ಹೇಳ್ಸೋದನ್ನೇ ಈ ಸಿನಿಮಾ ಮೆಸೇಜು. ಸೊ ಅದನ್ನೇ ತುಂಬಾ ರಿಸ್ಕ್ ತಗೊಂಡ್ ಮಾಡಿದ್ವಿ. ಸೊ ದಯವಿಟ್ಟು ಎಲ್ಲರೂ ಈ ಸಿನಿಮಾಗೆ ಬಂದು ಸಪೋರ್ಟ್ ಮಾಡಿ, ನಮ್ ಸೂರಿಗೆ ಒಳ್ಳೇದಾಗ್ಲಿ. Thank you.
Picture ಮೊದಲನೇದಾಗಿ ಮಾಡ್ಬೇಕಂದಾಗ ಇವ್ರನ್ನ ಅಣ್ಣಂದಿರ್ನ ಇಟ್ಕೊಂಡೆ ಮಾಡಿದೆ ಕಾನ್ಸೆಪ್ಟು. ಫುಲ್ಲು ಮಾಸ್ ಸಬ್ಜೆಕ್ಟು. ಅಂದರೆ ಯಾವ ಥರ ಸಬ್ಜೆಕ್ಟ್ ಅಂದರೆ ಇದು, ಸೊ ಇವಾಗ ಫ್ಯಾಮ್ಲಿಲಿ ಯಾವ ಥರ ಎಲ್ಲ ದುಡುಕ್ಬಿಟ್ಟು ಫೀಲ್ಡಲ್ಲಿ ಕೇಸ್ ಮಾಡು, ನಾನು ಫೇಸ್ ಮಾಡ್ತೀನಿ ಅಂತ ಕೇಸ್ ಮಾಡಿದಾಗ ಫೇಸ್ ಮಾಡೋಕ್ಕೆ ಯಾರೂ ಬರಲ್ಲ, ಬರೋದು ತಂದೆ ತಾಯಿ ಬಿಟ್ಟರೆ ಇನ್ಯಾರೂ ಬರಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಸೊ ಇವ್ರ ಜೀವನದಲ್ಲಿ ಎಲ್ಲ ಅಣ್ಣಂದಿರು ನಡೆದಿರೋ ಘಟನೆಗಳು. ಸೊ ಅವ್ರ ಹತ್ರ ಹೋಗಿ ನಾನು ಹೋಗಿ ಕೇಳಿದೆ, ನನಗೆ ಭಯ ಆಯಿತು ಎಲ್ಲರ ಹತ್ರ ಹೋಗ್ಬೇಕಾದ್ರೆ. ಫಸ್ಟ್ ಮೊದಲನೇದಾಗಿ ನಾನು ನಮ್ಮ ಶ್ರೀರಾಮ್ಪುರ ಮೊಟ್ಟೆಕಣ್ಣ ಅವ್ರ ಜೊತೆಗೆ ಹೋದೆ. ಅವ್ರ ಹೆಸರು ವೆಂಕಟೇಶ್ ಅಂತ. ನಾನು ಈ ಥರ ಹಿಂಗೆ ಹೇಳಿದೆ, ಒಂದು ಸಬ್ಜೆಕ್ಟ್ ಮಾಡ್ತಾ ಇದ್ದೀನಿ, ನನಗೆ ಸ್ವಲ್ಪ ಸಪೋರ್ಟ್ ಮಾಡಿ ಅಂತ. ಅವ್ರು ಒಂದೇ ಮಾತು ಹೇಳಿದ್ರು, ಜನಕ್ಕೆ ಒಳ್ಳೇದಾದರೆ ಖಂಡಿತವಾಗ್ಲೂ ನಾನು ಮಾಡ್ತೀನಿ ಅಂತ. ನನ್ನ ಬೆಂಬಲವಾಗಿ ಅಣ್ಣ ತುಂಬ ನಿಂತ್ಕೊಂಡ್ರು. ಆ ಅಣ್ಣಂಗೆ ತುಂಬ thanks. ಆಮೇಲೆ ನೆಕ್ಸ್ಟು ನಮ್ಮ ಲಕ್ಕಿ ಅಣ್ಣ, ಗಾಯತ್ರಿ ಲಕ್ಕಿ ಅಣ್ಣ ಅವ್ರ ಜೊತೆಗೆ ಹೋಗಿದ್ದೆ. ಅವ್ರಿಗೂ ನಾನು ಸಬ್ಜೆಕ್ಟ್ ಹೇಳಿದೆ. ಸರಿ, ಅವರು ಅದೇ ಮಾತು ಹೇಳಿದ್ರು, ಎಲ್ರಿಗೂ ಒಳ್ಳೇದಾದ್ರೆ ಖಂಡಿತವಾಗ್ಲೂ ನಾನು ಬರ್ತೀನಿ ಸೂರಿ, ನೀನು ಮಾಡು, ನಿನ್ ಬೆಂಬಲವಾಗಿ ನಿಲ್ತೀನಿ ಅಂತ. ಲಕ್ಕಿ ಅಣ್ಣ, ಅಣ್ಣ ಲಕ್ಕಿ ಅಣ್ಣ ತುಂಬ thanks ಅಣ್ಣ. ಆಮೇಲೆ ನಮ್ಮ ಜೇಡಲ್ಲಿ JK Krishna ಅಣ್ಣವರು ಸಹ ಅವ್ರ ಹತ್ರನೂ ಹೋದೆ. ಅಣ್ಣನೂ ಹಂಗೆ ಒಂದೇ ಮಾತು ಹೇಳಿದ್ರು, ಎಲ್ಲರೂ ನೀನು ನಿಲ್ತ್ಕೋ, ನಾನು ಮಾಡ್ತೀನಿ, ಜನಕ್ಕೆ ಇದ್ರೊಂದು ಮೆಸೇಜ್ ಆಯ್ತಾಯ್ತು ಅಂದ್ರೆ ಖಂಡಿತವಾಗ್ಲೂ ನಾನು ಬಂದೇ ಬರ್ತೀನಿ ಅಂತ ಅವರು ನಿಂತ್ಕೊಂಡು ಮಾಡಿದ್ರು. ನೆಕ್ಸ್ಟ್ ನಮ್ಮ ಇಲ್ಲ, ರಮೇಶ್ ಅಣ್ಣ, ಲೋಕೇಶ್ ಅಣ್ಣವರು ಸಹ ನನಗೆ ತುಂಬ ಬೆಂಬಲವಾಗಿ ನಿಲ್ತಿ, ಅವರು ಜನಕ್ಕೆ ಒಳ್ಳೇದಾದ್ರೆ ನಾನು ಖಂಡಿತವಾಗ್ಲೂ ಮಾಡ್ತೀನಿ ಅಂತ. ಸೊ ಎಲ್ಲ ಅಣ್ಣಂದಿರು ನನಗೆ ಹಿಂಗೆ ನಿಂತ್ಕೊಂಡು ಮಾಡಿಕೊಟ್ರು. ಆಮೇಲೆ ಇದನ್ನೆಲ್ಲ ಸಬ್ಜೆಕ್ಟ್ ತೊಗೊಂಡೋಗಿ ನಮ್ಮ SK Umesh ಅಣ್ಣನ ಹತ್ರ ಹೋಗಿದ್ದೆ. ಅಣ್ಣ ಹಿಂಗೆಲ್ಲ ಮಾಡ್ತಾ ಇದ್ದಾರೆ ಅಂದಾಗ ಅವರು ತುಂಬ ಒಂದು ಸೆಕೆಂಡು ಯೋಚನೆ ಮಾಡ್ಬಿಟ್ರು, ನೀನು ಹಿಂಗೆಲ್ಲ ಮಾಡ್ತಾ ಇದೆಯಲ್ಲ ಅಂತ. ಸೊ ಏನಾದ್ರು ಒಳ್ಳೇದಾಗಿದ್ರೆ ಖಂಡಿತವಾಗ್ಲೂ ನಾನು ಮಾಡ್ತೀನಿ ಅಂತ SK Umesh ಅಣ್ಣವರು ತುಂಬ ನನಗೆ ಬೆಂಬಲವಾಗಿ ನಿಂತ್ಕೊಂಡ್ರು. ಆಮೇಲೆ ನಮ್ಮ ಮಾರ್ಕೆಟ್ ವೇಡಿ ಅಣ್ಣ, ಭಾಷಾಬೈ ಅಣ್ಣವರು ಸಹ ಅವ್ರು ನನಗೆ ತುಂಬ ಸಾಥ್ ಕೊಟ್ಟು ಎಲ್ಲಾನು ಅವರೂ ನನಗೆ ತುಂಬ ಹೆಲ್ಪ್ ಮಾಡಿದ್ರು. ಇವತ್ತು ಅವ್ರು ಬಂದಿಲ್ಲ ಯಾವುದೇ ಕಾರಣಕ್ಕೆ. ಆಮೇಲೆ ಇನ್ನೇನು ಬರ್ತಾ ಇದ್ದಾರೆ ನಮ್ಮ ಶ್ರೀರಾಮ್ಪುರ ಅಜ್ಜಿಬ್ರಣ್ಣವರು ಸಹ, ಅವರು ನನಗೆ ಇದೇ ಥರ ಸಾಥ್ ಕೊಟ್ಟು ಎಲ್ಲದಕ್ಕೂ ಕೊಟ್ಟರು. ಆಮೇಲೆ ಎಲ್ಲದಕ್ಕಿಂತ ನಮಗೆ ಬೆಂಬಲವಾಗಿ ನನಗೆ ಯಶಸ್ವಿನಿ ಅಕ್ಕ ತುಂಬ ನನಗೆ ತುಂಬ ಪ್ರತಿ ಪ್ರತಿ ಹೆಜ್ಜೆಲ್ಲೂ ನಿಂತ್ಕೊಂಡು ನನಗೆ ತುಂಬ ಸಪೋರ್ಟಿಂಗ್ ಆಗಿ ನಿಂತಿದ್ರು. ಆಮೇಲೆ ನನಗೆ ಲಹರಿ ಸರ್ ವೇಲಣ್ಣವ್ರಿಗೂ ಹಿಂಗೆ ಹೋಗಿ ಸಬ್ಜೆಕ್ಟ್ ಹೇಳಿದೆ. ಅವರು 1-2 ವಾರ ಹಂಗೆ ನೋಡ್ತೀನಿ ನೋಡ್ತೀನಿ ಅಂದ್ಬಿಟ್ಟು ಆಮೇಲೆ ಕರ್ಸ್ಕೊಂಡು ಆಫೀಸ್ಗೆ ನೋಡಿದ ತಕ್ಷಣಕ್ಕೆ ಸರಿ ಅವರು ತುಂಬ ಖುಷಿಯಾಗಿ ಅಪ್ರೋಚ್ ಉಂಟಾಗಿ ನನಗೆ ಈ ಪಿಕ್ಚರಲ್ಲಿ ನಾನು ತುಂಬ ಖರ್ಚು ಮಾಡಿ ಮಾಡಿರೋದು ಒಂದು ನನಗೇನೋ ಒಂದು ಪೇಮೆಂಟ್ ಅಂತ ನೋಡಿದ್ರೆ ಅದು ನಮ್ಮ ವೇಲು ಅಪ್ಪಾಜಿ ಅವರೇ ನನಗೇನೋ ಒಂದು ಕೊಟ್ಟರು ಗಿಫ್ಟಾಗಿ. ಅದನ್ನು ನಾನು ಈ ವೇದಿಕೆ ಮೇಲೆ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಎಲ್ಲ ಇದೇನೇ ಆಗಲಿ ನಾನು ನಿನ್ನ ಜೊತೆಗಿರ್ತೀನಿ ಅಂತ ನಿಂತ್ಕೊಂಡ್ರು. ಆಮೇಲೆ ಎಲ್ಲ ಅಣ್ಣಂದಿರಿಗೂ ನನ್ನ ಜೀವ ಇರೋ ಗಂಟ ಅವ್ರಿಗೆ ನಾನು ಚಿರುನುಡಿಯಾಗಿರ್ತೀನಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಗೆದ್ದಾಗ್ಲೂ ಸಹ ಯಾವತ್ತೂ ನಾನು ಹಿಂಗೆ ಇರ್ತೀನಿ ಅಂತ ಹೇಳಕ್ಕೆ ಅಣ್ಣಂದಿರ ಹತ್ರ ಇಷ್ಟಪಡ್ತೀನಿ. ಕೆಲಸ ಆಗ್ಬಿಟ್ಟು ಹಿಂದೆ ಒಂದು ಮುಂದೆ ಒಂದು ಅದು ನಮ್ಗಿಲ್ಲ ಅಣ್ಣ, ಎಲ್ಲರೂ ಅಣ್ಣಂದಿರಿಗೂ ನಾನು ಇಲ್ಲಿಂದ ಅವ್ರ ಕಾಲಿಗೆ ಬಿದ್ದು, ಎಲ್ಲರ ಕಾಲಿಗೆ ಬಿದ್ದು ನಾನು ನಮಸ್ಕಾರ ಹೇಳ್ತೀನಿ ಅಣ್ಣ. ಆಮೇಲೆ ನಾನು ಹೋದಾಗ ನನಗೂ ಕಾಕ್ರೋಚ್ಗೂ ಆಗ್ ಬರ್ತಾ ಇದ್ದಿಲ್ಲ ಯಾವುದೋ ಒಂದು ವಿಷಯಕ್ಕೆ ಸ್ಟಾರ್ಟಿಂಗಿಂದಾನೆ. ಆಮೇಲೆ ನಮ್ಮ ಮನೇಲಿ ಒಬ್ರು ಕಾಕ್ರೋಚ್ ಅಣ್ಣ ಥರ, ಅವರು ತುಂಬ ನನಗೆ ಸಪೋರ್ಟಿಂಗ್ ಆಗಿ ನಿಂತ್ಕೊಂಡು, ನನ್ನ ಬೆಂಬಲವಾಗಿ ನಿಂತ್ಕೊಂಡು, ನೀನು ಏನೇ ಮಾಡೋ ಸೂರಿ ನಾನು ಇರ್ತೀನಿ, ಯಾವುದೇ ಎಲ್ಲಿ ಹೋದ್ರೂ ಸರಿ ಪ್ರಮೋಷನ್ ಅಂತ ಕರಿ ನಾನು ಹಿಂದೆ ನಿಂತ್ಕೊಂತೀನಿ ಅಂತ ನನ್ನ ಕಾಕ್ರೋಚ್ ಅಣ್ಣವ್ರು ನನ್ನ ಬೆಂಬಲವಾಗಿ ನಿಂತಿದ್ದಾರೆ. ಕಾಕ್ರೋಚ್ ಅಣ್ಣವರೇ ತುಂಬ ತುಂಬ. ಆಮೇಲೆ ನಮ್ಮ ಶರೀಫ್ ಅಣ್ಣವರು ನನಗೆ ತುಂಬ ಬಹಳ ಸಪೋರ್ಟ್ ಮಾಡ್ತಾ ಇದ್ದಾರೆ ಎಲ್ಲದಕ್ಕೂ, ಪ್ರಮೋಷನ್ಗಳಿಗೆಲ್ಲ ತುಂಬ thanks ಅಣ್ಣ. ಆಮೇಲೆ ಇದಕ್ಕೆಲ್ಲ ಫೈಟಿಂಗು ಜಾಗ್ವಾರು ಚನ್ನಪ್ಪ ಮಾಸ್ಟರ್ ಸರ್, ನಿಮಗೂ ನನ್ನ ನಮಸ್ಕಾರಗಳು. ಆಮೇಲೆ ಹಂಗೆ ಈ ಪಿಕ್ಚರ್ಗೆ ಒಂದು ನಾವೆಲ್ಲೋ ಶೂಟಿಂಗ್ ಮಾಡ್ತೀವಿ ಅಂದರೆ ಇನ್ನೊಂದು ಡೈರೆಕ್ಟರ್ ಅಂದರೆ ಅದು ನಮ್ಮ ಎಡಿಟರ್ ವಿಶ್ವಣ್ಣ ಅಂತ ಹೇಳ್ಬೋದು. ಅವ್ರು ತುಂಬ ಅದ್ಭುತವಾಗಿ ಕಟ್ ಮಾಡಿಕೊಟ್ಟಿದ್ದಾರೆ. ವಿಶ್ವಣ್ಣ ನಿಮಗೂ ತುಂಬ thanks. ಆಮೇಲೆ ಇದಕ್ಕೆಲ್ಲ ಒಂದು ಮ್ಯೂಸಿಕ್ ಅಂತ ಸಾಂಗ್ ಅಂತ ಬಂದಾಗ ಒಂದು ಮ್ಯೂಸಿಕ್ ಅಂತ ಬರ್ತಿದ್ದೆ. ನಮ್ಮ ಇಂದ್ರ ಸರ್ ಅದ್ಭುತವಾಗಿ ಕೂತ್ಕೊಂಡು ಅಲ್ಲಿ ಅಲ್ಲಿ ಇದೇಳಿ ಸರ್ ರೆಹಮಾನ್ ಅಂತ ಹೇಳ್ಬೋದು, ತುಂಬ ಅದ್ಭುತವಾಗಿ ಮ್ಯೂಸಿಕ್ ಮಾಡ್ಕೊಟ್ಟಿದ್ದಾರೆ. ಬ್ಯಾಕ್ಗ್ರೌಂಡ್ ಸ್ಕೋರ್ ನಮ್ಮ ಶ್ರೀಧರ್ ಸರ್ ತುಂಬ ಮಾಡ್ಕೊಟ್ಟಿದ್ದಾರೆ. ಆಮೇಲೆ ಚಿತ್ರ ಅವರು ತುಂಬ ಅದ್ಭುತವಾಗಿ ಚೆಂದಾಗಿ ಒಂದು ಕ್ಯಾರೆಕ್ಟರ್ ರಿವೀಲ್ ಆಗ್ತೈತೆ. ನಿಜವಾಗ್ಲೂ ಹೇಳ್ತೀನಿ, ಚಿತ್ರಗೆ ಒಂದು ಒಳ್ಳೆ ಲೈಫೇ ಸಿಗ್ತೈತೆ. ಒಳ್ಳೆ ರಿವೀಲ್ ಮಾಡಿದ್ದಾರೆ ಕ್ಯಾರೆಕ್ಟ್ರು, ತುಂಬ ಅದ್ಭುತವಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದನ್ನೆಲ್ಲ ಒಂದು ಬ್ಯೂಟಿಯಾಗಿ ತೋರ್ಸೋಕ್ಕೆ ತುಂಬ ಅದ್ಭುತವಾಗಿ ಒಂದು ಕ್ಯಾಮ್ರಾಮನ್ ಬೇಕು. ಅವ್ರ ಹೆಸರು ಹೇಳಲ್ಲ, ಹಳ್ಳಿಕಟ್ಟೆ. ಆಮೇಲೆ ಪಿಕ್ಚರ್ ಎಲ್ಲ ಮಾಡ್ಬೇಕಾದ್ರೆ ಹೀರೋಯಿನ್ ಯಾರು, ಹೀರೋಯಿನ್ ಯಾರು ಅಂತ ಕೇಳ್ತಾ ಇದ್ರು. ಸೊ ಹೀರೋಯಿನ್ ನಾನು ಸೆಲೆಕ್ಟೇ ಮಾಡಿದ್ದಿಲ್ಲ. ನನಗೆ ಒಂದು ಮುದ್ದಾದ ಒಂದು ಕ್ಯಾರೆಕ್ಟರ್ ಬೇಕಾಗಿತ್ತು. ಸೊ ಅದನ್ನ ನಾನು ಹಂಗೆ ನೋಡ್ಕೊಂಡು ಟ್ರಾವೆಲಿಂಗ್ ಮಾಡ್ಕೊಂಡು ಬರ್ತಾ ಇದ್ದೆ, ಹಂಗೆ ಬರ್ತಾ ಇದ್ದೆ, ಹಂಗೆ ಬರ್ತಾ ಇದ್ದೆ. ಸೊ ಇನ್ನೇನು ಇವತ್ತು ಮುಗೀತು ಶೂಟಿಂಗು, ಇನ್ನೇನು ಇನ್ನೊಂದು 2 ದಿವಸದಲ್ಲಿ ಹೀರೋಯಿನ್ ಬೇಕಾಗಿತ್ತು. ಸೊ ಅಚಾನಕವಾಗಿ ಬಂದರು, ಯಾರ ಮೂಲವಾಗಿ ಬಂದರು ಹೀರೋಯಿನ್ನು. ನನಗೆ ತುಂಬ ಒಂದು ಮುದ್ದಾದ ಕ್ಯಾರೆಕ್ಟ್ರು, ಅವ್ರ ಕಣ್ಣು ಎಲ್ಲ ನನ್ಗೆ ತುಂಬ ನೋಡಿ ಫಸ್ಟ್ ನೋಡಿದಷ್ಟಕ್ಕೆ ನಾನು ಓಕೆ ಮಾಡಿಬಿಟ್ಟೆ. ಆಮೇಲೆ ಅದಕ್ಕೆ ಏನು ಅದಕ್ಕೆಲ್ಲ ತುಂಬಬೇಕು ಜೀವನ ಅಷ್ಟು ತುಂಬಿದ್ರು ಜೀವ ಅವರು. ಸಂಭ್ರಮ ಅವ್ರಿಗೆ ತುಂಬ ನನ್ನ ನಮಸ್ಕಾರಗಳು. ಆಮೇಲೆ ಜೀಬ್ರಾನ್ ಅವ್ರು ಬಂದಿದ್ದಾರೆ, ನಮ್ಮ ಶ್ರೀರಾಮ್ಪುರ ಜೀಬ್ರಾನ್ ಅವರು, ಅವರು ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊತಾ ಇದ್ದೀನಿ. ಬಂದ್ಬಿಟ್ಟಿದ್ದೀರಾ? ಕಾಮರಾಜ್ ಸರ್ ಅವ್ರಿಗೆ, ಅವ್ರಿಗೂ ನಾನು ಹೇಳ್ದೆ ಕ್ಯಾರೆಕ್ಟ್ರು ತುಂಬ ಅದ್ಭುತವಾಗೈತೆ ಅಂತ. ಕಾಮರಾಜ್ ಅಣ್ಣವರು ತುಂಬ ಅದ್ಭುತವಾಗಿ ನಿಲ್ತಿ, ಅವರು ನನಗೆ ಬೆಂಬಲವಾಗಿ ನಿಂತು ಒಳ್ಳೆ ಕ್ಯಾರೆಕ್ಟರ್ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ನನ್ನ ನಮಸ್ಕಾರ. ಇದಕ್ಕೆಲ್ಲ ಬಂದು ನಿಂತ್ಕೊಂಡು ನನಗೆ ಪಿ ಮೂರ್ತಿ ಅಣ್ಣವರು ಸಹ ನನಗೆ ಹಿಂದೆ ನಿಂತ್ಕೊಂಡು ಏನೇ ಅಪ್ಪಾಜಿ ಏನೇ ಇದ್ರು ನನಗೊಂದು ಫೋನ್ ಮಾಡು, ನಾನು ಇರ್ತೀನಿ ಅಂತ ಹೇಳಿದ್ರು. ನಿಮ್ಮ ಒಳ್ಳೆ ಮನಸ್ಸಿಗೆ ಯಾವಾಗಲೂ ನೀವು ಚೆಂದಾಗಿರ್ತೀರಾ, ಸೋಲೆ ಇಲ್ಲದ ಸರ್ದಾರ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಪಿ ಮೂರ್ತಿ ಅಣ್ಣವರು.
ಈಗ ಒಂದ್ ನಿಮಿಷ ರಂಜಿತ್ ಅವ್ರ ಚೂರು ಈ ಕಡೆ ಪಕ್ಕ ಬನ್ನಿ. ಸೂರ್ಯಣ್ಣ ಅವರೇ, ಓಕೆ, ನೀರ್ ಕುಡೀರಿ. ಪತ್ರಕರ್ತರೆಲ್ಲರ ದನಿಯಾಗಿ ನಾನೊಂದು ಪ್ರಶ್ನೆ.
ಎಲ್ಲ ಇದು ಫುಲ್ಲು ಮಾಸ್ ಸಬ್ಜೆಕ್ಟು ಎಲ್ಲ ಲೋಕಲಲ್ಲೇ ಎತ್ತಿದ್ದೀವಿ. ಫಸ್ಟ್ ಆಫ್ ಆಲ್ ನಮ್ಮ ಶ್ರೀರಾಮ್ಪುರದಲ್ಲಿ, ಆಮೇಲೆ ನಮ್ಮ ಮಾರ್ಕೆಟಲ್ಲಿ, ತುಂಬ ಮಾರ್ಕೆಟಲ್ಲಿ ಎತ್ತಿದ್ದೀವಿ. ನಮ್ಮ ಶಿವಾಜಿನಗರ, ಆಮೇಲೆ ಲಗೇರಿಲಿ ಎತ್ತಿದ್ದೀವಿ, ಕೂಲಿನಗರ, ಆಮೇಲೆ RR ನಗರ. ಸೊ ಸುತ್ತಮುತ್ತಲು ಇಲ್ಲಿಲೇ ಎತ್ತಿದ್ದೀವಿ. ಒಂದು ಸಾಂಗ್ ಮಾತ್ರ, ಸಾಂಗು ಲೊಕೇಶನ್ ಸಾಂಗು ಲಗೇರಿ ಇಲ್ಲ, ಸಂಭ್ರಮ ಸಾಂಗು ಸಾಂಗು ನೀವು ರಾಗುಡ್ಲಲ್ಲಿ ಒಂದು ಸಾಂಗ್ ಮಾತ್ರ ಅಲ್ಲಿ ಮಾಡಿದ್ದು, ಮಿಕ್ಕಿದ್ದೆಲ್ಲ ಎಲ್ಲ ಟೋಟ್ಲು ಎಲ್ಲ ಲೋಕಲಲ್ಲೇ ಮಾಡಿದ್ದೀವಿ. ಹ?
ಸೂರ್ಯಣ್ಣ ಏನ್ ಮಾಡ್ತಾರೆ ಅಂತ ಕೇಳ್ತಾ ಇದ್ದಾರೆ.
ಹೇಳಿ.
Suri Anna ಏನ್ ಮಾಡ್ತಾರೆ ಅಂತ ಕೇಳ್ತಿದ್ದಾರೆ.
ನನ್ನ ಕ್ಯಾರೆಕ್ಟರ್ ಒಂದು ಸಾಧು ಕ್ಯಾರೆಕ್ಟ್ರು. ಸೊ ಮಾರ್ಕೆಟಲ್ಲಿ ಬಂದಾಗ ಸೊ ಒಂದು ಇಂಟ್ರೊಡಕ್ಷನ್, ಬಾಳೆ ಮಂಡಿಯಲ್ಲಿ ಒಂದು ಕ್ಯಾರೆಕ್ಟರ್ ಇರ್ತೈತೆ, ಒಂದು ಇನ್ನೋಸೆಂಟ್ ಕ್ಯಾರೆಕ್ಟ್ರು. ಸೊ ಆ ಬಾಳೆಕಾಯಿ ಮಂಡಿಯಲ್ಲಿ ಹರೀಶ್ ರಾಯ್ ಅವರು ನನಗೆ ಒಂದು ಮಾಲೀಕ.
He so innocent. ಇಡೀ ಸಿನಿಮಾದ ಕಥೆಯನ್ನ ಹೇಳ್ತಾ ಇದ್ದಾರೆ.
ಅವರು ನಾನು ಹೇಳಿದ್ನಲ್ಲ, ಮಚ್ಚಿಡ್ಕೊಂಡ್ರೆ ಕಡಕ್ಕಾಗಿ ಲಡಾಯಿಸ್ಬಿಡ್ತಾರೆ, ಮೈಕ್ ಹಿಡ್ಕೊಂಡ್ರೆ ನಡುಗ್ತಾರೆ.
ಓಕೆ, ಕ್ವೆಶನ್ಸ್. ಈಗ ನಿಜವಾಗ್ಲೂ ಈ ಬದುಕನ್ನ ಜೀವಿಸಿರೋಂಥವ್ರು ಸೂರ್ಯವರೇ, ನನ್ನ ಮಾತನ್ನ ಕೇಳಿಸ್ಕೊಳ್ಳಿ. ನಿಜವಾಗ್ಲೂ ಆ ಬದುಕನ್ನ ಹಿಂದೆ ಜೀವಿಸಿದಂಥವ್ರನ್ನ ಮುಖ್ಯ ಭೂಮಿಕೆಯಲ್ಲಿ ತೋರಿಸ್ತಾ ಇದ್ದೀರಾ. ಅರ್ಥಾತ್ ಅವರ ಹಿಂದಿನ ಅಧ್ಯಾಯದ ಬಗ್ಗೆ ತೋರಿಸ್ತೀರೋ ಅಥವಾ ಈಗ ಜೀವಿಸ್ತಾ ಇರೋದನ್ನ ತೋರಿಸ್ತಾ ಇದ್ದೀರೋ?
ಇವಾಗ ಪ್ರೆಸೆಂಟ್ ತೋರಿಸ್ತಾ ಇದ್ದೀವಿ. ಇವಾಗ ಪ್ರೆಸೆಂಟ್ ತೋರಿಸ್ತಾ ಇದ್ದೀವಿ. ಅಣ್ಣಂದಿರು ಯಾವ ಥರ ಎಲ್ಲ ಸ್ಟ್ರಗಲ್ ಮಾಡಿ ಜೀವನದಲ್ಲಿ ಈ ಒಂದು ಸ್ಟ್ರಗಲ್ ಇನ್ಯಾರಿಗೂ ಬೇಡ ಅಂತ ಅದು ಸಬ್ಜೆಕ್ಟು ತೋರಿಸ್ತಾ ಇದೀವಿ. ಸಮಾಜಕ್ಕೆ ಒಂದು ಹುಡುಗರಾಗಿ ತೋರಿಸ್ತಾ ಇದ್ದೀವಿ. ಓಮ್ಗೆ ಯಾವಾಗಲೂ ಓಂಕಾರ ಆಗ್ತಾವ್ರು ಅದು ಶಿವಣ್ಣ. ಅದು ಶಿವಣ್ಣ ಬಿಟ್ರೆ ಇನ್ನೊಂದು 10 ಜನ್ಮ ಆದ್ರೂ ಯಾರು ಮಾಡೋಕ್ಕಾಗಲ್ಲ ಶಿವಣ್ಣ ತರ. ಅವ್ರು ನಡೆದಿರೋ ದಾರಿಯಲ್ಲಿ ಬೇಕಾದ್ರೆ ನಾನು ನಡ್ಕೊಂಡ್ ಬಂದಿದ್ದೀನಿ ಅಷ್ಟೇ ಹೊರತು ಅದನ್ನ ಯಾರು ಬೀಟು ಮಾಡೋಕ್ಕಾಗಲ್ಲ. ಹಿಂದೆನೂ ಸರಿ ಮುಂದೆನೂ ಸರಿ ಅದು ಮಾಡೋಕ್ಕಾಗಲ್ಲ. ಆ ವೇಲ್ ಬಂದಿದ್ದೀನಿ. ಹಾ, ಪರ್ಸೆಂಟ್ ಎಲ್ಲ ಶೂಟ್ ಆಗೈತೆ ಅಪ್ಪಾಜಿ, ಎಲ್ಲ ಶೂಟ್ ಆಗೈತೆ. ಇನ್ನೊಂದು 2 ತಿಂಗಳಲ್ಲಿ ಪಿಕ್ಚರೇ ರಿಲೀಸ್ ಮಾಡ್ತಾ ಇದ್ದೀನಿ. 2 ತಿಂಗಳಲ್ಲಿ ಪಿಕ್ಚರೇ ರಿಲೀಸ್ ಮಾಡ್ತಾ ಇದ್ದೀನಿ. ಸೊ ಅವರು ನಿಜ ಜೀವನದಲ್ಲಿ ಅವ್ರು ಯಾವ ಥರ ಎಲ್ಲ ಸ್ಟ್ರಗಲ್ ಪಟ್ಟಿದ್ದಾರೋ ಸೊ ಅದನ್ನ ಅವರೇ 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 ಹೇಳ್ತಾರೆ. ನಾನು ಹೇಳೋದಕ್ಕಿಂತ ಒಂದು ಸಮಾಜಕ್ಕೆ ಒಂದು ಮೆಸೇಜು. ಸೊ ಹುಡುಗರುಗಳೆಲ್ಲ ಯಾವ ಥರ ಕೆಟ್ಟೋಗ್ತಾ ಇದ್ದಾರೆ ಅಂತ ಒಂದು ಚಿಕ್ಕದಾಗಿ ಒಂದು ಮೆಸೇಜ್ ಐತೆ ಪಿಕ್ಚರಲ್ಲಿ. ಎಲ್ಲರೂ ಒಂದು ಸ್ವಲ್ಪ ಇದು ನೋಡಿದ್ರೆ 100% ಯಾರು ರೌಡಿಸಮ್ ಬೇಡ ಅಂತ ಬಿಟ್ಟೋಗ್ತಾರೆ ಅಂತ ನಾನು ಅನ್ಸ್ಕೊಂತಾ ಇದ್ದೀನಿ. ಯಾಕಂದ್ರೆ ಅವರು ಇವಾಗ ಏನಂದ್ರೆ ಫಾರ್ ಎಕ್ಸಾಂಪಲ್ ಇವಾಗ ಒಬ್ರು ಕುಡಿದೆ ಕಿಡ್ನಿ ಹೋಗೈತೆ, ಲಿವರ್ ಹೋಗೈತೆ ಅಂತಂದ್ರೆ ಅವ್ರೇನು ಕೇಳಲ್ಲ. ನಿಜವಾಗ್ಲೂ ಕುಡ್ಕ ಲಿವರ್ ಎಲ್ಲ ಹೋಗಿರೋ ಅವ್ನು ಹೇಳಿದ್ರೆ ಅವ್ರು ಹೇಳಿದ್ರೆ ಒಂದ್ ಸ್ವಲ್ಪ ಏನೋ ನಂಬ್ತಾರೆ. ಸೊ ಅದಕ್ಕೆ ಅಣ್ಣಂದಿರೇ ಇವತ್ತು ಬಂದು ನನಗೋಸ್ಕರ ತುಂಬಾ ಅವ್ರಿಗೆಲ್ಲ ಏನೇನೋ ಕೆಲಸಗಳಿದ್ರು ಏನು ಒಂದು ಸಮಾಜಕ್ಕೆ ಒಂದು ಒಳ್ಳೇದಾಗ್ಬೇಕಂತ ಇಷ್ಟು ಅಣ್ಣಂದಿರು ಅವ್ರವ್ರ ಕೆಲಸಗಳು ಬಿಟ್ಟು ನನಗೋಸ್ಕರ ಬಂದಿದ್ದಾರೆ. ಅವ್ರನ್ನೇ ಅವ್ರ ಬಾಯಲ್ಲಿ ಒಂದು ಎರಡು ಮಾತು ಕೇಳಿ. ಸೊ ಫಾರ್ ಎಕ್ಸಾಂಪಲ್ ಒಂದು ಚಿಕ್ಕದಾಗಿ ನಾನೊಂದು ಹೇಳ್ಬಿಡ್ತೀನಿ, ಒಂದು ಇನ್ಸ್ಟೆಂಟ್ ಚಿಕ್ಕದಾಗಿ. ಸೊ ಎಲ್ಲ ಒಂದು ಜೂದ್ ಆಡ್ತಾ ಇರ್ತಾರೆ. ಸೊ ಆ ಜೂದಲ್ಲಿ ಏನಾಗ್ಬಿಡ್ತೈತೆ ಅಂದ್ರೆ ಒಂದು ಮೂರು ಹುಡುಗರು ಬರ್ತಾರೆ ಆಟ ಆಡಕ್ಕೆ. ಅಲ್ಲೊಬ್ರು ವಯಸ್ಸಾದವರು ಬೈಕ್ ಕಳಿಸ್ಬಿಡ್ತಾರೆ ಅವ್ನಿಗೆ, ನೀನ್ ಜೂದ್ ಆಡ್ಬೇಡ ಅಂತ. ಆ ಇಬ್ರು ಹುಡುಗರು ಏನ್ ಮಾಡ್ತಾರೆ, ಬಾರ್ಗೆ ಹೋಗ್ಬಿಟ್ಟು ಒಂದು 90 ಹೊಡಿತಾರೆ. 90 ಹೊಡೆದ್ಬಿಟ್ಟು ಸರಿ ಇನ್ನೊಂದು 90 ಹೊಡೆಯೋಷ್ಟೆಲ್ಲ ಒಂದು ಫೋನ್ ತಗೊಂತಾನೆ.
ಬ್ಯಾಡ್ ವರ್ಡಲ್ಲಿ ಈ ತರ ಹಿಂಗ್ ಅನ್ಬಿಟ್ಟು ಹಾಕೋಣ ಅಂತ. ಅವ್ರು ಏನ್ ಮಾಡ್ತಾರೆ, ಬಂದಿದಕ್ಷಣಕ್ಕೆ ಕೋಟ್ರು ಹೊಡೆದು ಫುಲ್ ಬ್ಯಾಟ್ಗಳು ತಗೊಂಡು ಸೀದಾ ಹೋಗೋದಂಗೆ ಓದೋದಂಗ್ಲೇನೆ ಏಕ ಏಕ ಹೊಡೆದ್ಬಿಡ್ತಾರೆ. ನೀನೇನ ನನ್ಗೆ ಹೇಳೋದು ನನ್ ದುಡ್ಡು ಅಂತಂತ. ಅದು ಹೊಡೆದು ಒಬ್ರು ಇನ್ನೊಬ್ರ ಹತ್ರ ಹೋಗ್ತಾರೆ. ಅವ್ರು ಹೇಳ್ತಾರೆ, ಸೊ ನೀನ್ ಏನು ಕೊಡ್ದೆ ಅದನ್ನ ಫಸ್ಟು ಪೇಷನ್ಸ್ ಆಗಿ ಕೇಳು ಏನ್ ವಿಷಯ ಅಂತ. ಅವರು ಏನಕ್ಕೆ ಕೇಳ್ತಾರೆ ಅಂದ್ರೆ, ಇವಾಗ ವಯಸ್ಸು ಹುಡುಗರು ಆಯಪ್ಪ ಮನೆ ಮಠ ಎಲ್ಲ ಮಾರಿ ಎಂತಿನೂ ಕಳ್ಕೊಂಡು ತಾಳಿನೂ ಕಳ್ಕೊಂಡು ಬೀದಿಗೆ ಬಂದಿದ್ದಾನೆ ಜಾಗ ಎಲ್ಲ. ಸೊ ಅದನ್ನೆಲ್ಲ ಬೇಡ ಅಂತ ಹೇಳಕ್ ಹೋಗಿದ್ದಾನೆ ಅವನು. ಹೇಳ್ದಾಗ ಅವ್ರು ಅರ್ಥ ಮಾಡ್ಕೊಳ್ದೆ ಏಕದಮ್ಮಲ್ಲಿ ಏಕಾಏಕಿಗೆ ಹೊಡೆದ್ಬಿಟ್ಟಿದ್ದಾರೆ. ಮಿಸ್ಗೈಡು, ಚಿಕ್ಕ ಮಿಸ್ಗೈಡು. ಈ ಮಿಸ್ಗೈಡ್ ಇಂದ ಅವರು ಚಿಕ್ಕ ಮಿಸ್ಗೈಡ್ ಇಂದ ಅವ್ರು ಮಾಡೋ ಆಲೋಚನೆಗೆ ಹಿಂದೆ ಒಂದ್ ಸೆಕೆಂಡ್ ಯೋಚನೆ ಮಾಡಿದ್ರೆ, ನಮ್ಮ ಹಿಂದೆ ತಂದೆ ತಾಯಿ ಇದ್ದಾರೆ, ನಮ್ಮ ಹೆಂಡತಿ ಮಕ್ಳು ಇದ್ದಾರೆ, ಅಣ್ಣ ತಮ್ಮಂದ್ರು ಇದ್ದಾರೆ, ತೋಳಿಗಿಂತ ಭುಜ ಕೊಡೋದು ಸ್ನೇಹಿತರು ಇದ್ದಾರೆ ಅಂತ ಒಂದು ನಿಮಿಷ ಯೋಚನೆ ಮಾಡ್ಬಿಟ್ರೆ ಯಾವ್ದು ರೌಡಿಸಮ್ ಆಗಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅದರಿಂದ ಇವ್ರುಗಳು ಹೇಳ್ತಾರೆ ಮೆಸೇಜ್ ಅಣ್ಣಂದಿರು. ಇದು ಕಂಟೆಂಟ್ ಅಣ್ಣ. ಇದು ಎಲ್ಲ ಮಾಡಿದಾರಣ್ಣ ಎಲ್ಲರೂ ಮೆಸೇಜ್. ಹಾ, ಎಲ್ಲ ರಿಯಲ್ ನೈಜಿಕ ಕಥೆನೇ ಮಾಡಿರೋದು, ಎಲ್ಲನೂ ನೈಜಿಕ ಕಥೆನೇ ಮಾಡಿದ್ದೀನಿ. ಇನ್ಸ್ಟೆಂಟ್ಗಳಾಗಿರೋ ವಿಷಯನೇ ತಗೊಂಡು ಈ ಸಬ್ಜೆಕ್ಟ್ ಮಾಡಿದ್ದೀನಿ, ಎಲ್ಲನೇ ಮಾಡಿದ್ದೀನಿ ಅಣ್ಣ.
ಸೂರ್ಯಣ್ಣ ಪಾತ್ರ ಯಾರ್ದಾದ್ರೂ ನಿಜವಾದ ಪಾತ್ರನ ಅನ್ನೋದು ಅವರ ಪ್ರಶ್ನೆ. ಸೂರ್ಯಣ್ಣ ಪಾತ್ರ ಯಾರ್ದಾದ್ರೂ ನಿಜವಾದ ಪಾತ್ರನ, ಕಾಲ್ಪನಿಕನ?
ಇಲ್ಲ, ನಿಜವಾದ ಕಥೆನೇ. ಸೊ ಇದಕ್ಕೆ ಅಂತಾನೆ ನಾನು ಒಂದು 15 ಕೆಜಿ.
ಆ ಸೂರ್ಯಣ್ಣನ ಪಾತ್ರ ಕಾಲ್ಪನಿಕ ಅಣ್ಣ, ಕಾಲ್ಪನಿಕ ಪಾತ್ರ. ಆ ಕತೆಗೆ ತಕ್ಕಂಗೆ ಅಂದ್ರೆ ಅದೇ ಎಲ್ಲರನ್ನೂ ಇದಕ್ಕೆ ಅಳವಡಿಸ್ಕೊಂಡು ಕೆಲಸ ಮಾಡಿರ್ತಕ್ಕಂಥ ಸಿನಿಮಾ ಇದು. ಅವ್ರು ನರ್ವಸ್ ಆಗ್ಬಿಡ್ತಾರೆ ಸ್ಟೇಜು ಮೈಕು ಅಂದ್ರೆ. ಕೇಳಿ ಅಣ್ಣ, ಏನಾದ್ರು ನಾನೇ ಸಬ್ಸ್ಟಿಟ್ಯೂಟ್ ಪ್ಲೇಯರ್ ಥರ ಆನ್ಸರ್ ಮಾಡ್ತೀನಿ. ಇಂಜೂರ್ ಆದಾಗ ಬರ್ತಾರಲ್ಲ ಹಂಗೆ. ಅಣ್ಣ ಅಣ್ಣ ಎಲ್ಲ ದೊಡ್ಡವರು ಆ್ಯಕ್ಟ್ ಮಾಡಿದ್ದಾರೆ ಅಣ್ಣ. ಇದು ಬಿಟ್ಟು ನಮ್ಮ ರವಿ ಕಾಳೆ ಸರ್ ಆ್ಯಕ್ಟ್ ಮಾಡಿದ್ದಾರೆ, ಹರೀಶ್ ಅವ್ರು ಆ್ಯಕ್ಟ್ ಮಾಡಿದ್ದಾರೆ, ನಾನು ಕೆಲಸ ಮಾಡಿದ್ದೀನಿ. ಹಲವಾರು ಸಿನಿಮಾದವ್ರನ್ನು ತೊಡಗಿಸ್ಕೊಂಡು ಅದ್ರ ಜೊತೆಗೆ ನಮ್ಮ ನಿಜವಾದವ್ರನ್ನೆಲ್ಲ ತೊಡಗಿಸ್ಕೊಂಡು ಕೆಲಸ ಮಾಡಿರ್ತಕ್ಕಂಥ ಸಿನಿಮಾ ಇದು ಅಣ್ಣ. ಇಲ್ಲ ಅಂದ್ರೆ ಪೂರ್ತಿ ಕತೆ ನಾನು ಗೊತ್ತಿಲ್ಲ ಅಣ್ಣ, ನನಗೊಂದು ಲೈನ್ ಗೊತ್ತು, ಬಟ್ ಕತೆ ಕಾಲ್ಪನಿಕ ಅಣ್ಣ. ಅದಕ್ಕೆ ಅಳವಡಿಸ್ಕೊಂಡು ಸಿನಿಮಾಗೆ ಹೆಂಗ್ ಬೇಕೋ ಹಂಗೆ ಯೂಸ್ ಮಾಡಿದೀವಿ ಅಣ್ಣ ಪಾತ್ರಗಳು. ಅಣ್ಣ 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 ನೀವು ಕ್ಲೈಮ್ಯಾಕ್ಸೇ ತೋರಿಸ್ಬಿಡ್ತಾರಣ್ಣ ಟೀಸರಲ್ಲಿ.
ಅಣ್ಣ, ಇವತ್ತವರೆಗೂ ಯಾವುದೇ ಅಂಡರ್ವರ್ಲ್ಡ್ ಸಿನಿಮಾ ಮಾಡಿದ್ರು ಅದ್ರಲ್ಲಿ ಕೊನೆಯಲ್ಲಿ ಮೆಸೇಜ್ ಇರೋದು ಅದೇನೆ, ಇದು ಬೇಡಿ ಅಂತಾನೆ. ಅದನ್ನ ತೋರ್ಸಕ್ಕೆ ಈಗ ಹೊಟ್ಟಿರೋದು. ಅದನ್ನೇ ನಾನು ಆಗ್ಲೇ ಹೇಳಿದ್ದು ನಿಮ್ಗೆ, ಅದನ್ನೇ ಹೇಳಿದ್ದು. ಹೆರಿಗೆ ನೋವನ್ನ ಹೆರಿಗೆ ಮಾಡಿದವ್ರಿಗಿಂತ ಹೆರಿಗೆ ಆದವ್ರ ಕೈಯಲ್ಲಿ ಹೇಳಿಸಿದಾಗ ಅದ್ರ ಅನುಭವ ಕರೆಕ್ಟ್ ಆಗಿರುತ್ತೆ ಅಂತ. ಅದೇ ಈ ಪಿಕ್ಚರ್ ಮೆಸೇಜೇ ಅದೇ. ರಿಲೀಸ್ ತನಕ ಕಾಯಿರಿ, ರಿಲೀಸ್ ದಿನ ನಿಮ್ಗೆ ಇದು ಏನ್ ಮಾಡಿದ್ವಿ ಅನ್ನೋದು ಗೊತ್ತಾಗುತ್ತೆ. ಆಮೇಲೆ ಸಿನಿಮಾ ಹೌದು, ಟೀಸರು ಟ್ರೇಲರ್ ಅಲ್ಲಿ ಲಕ್ಸುರಿಯಾಗಿ ತೋರಿಸ್ಬೇಕು, ಕ್ಲೈಮ್ಯಾಕ್ಸ್ ಎಪಿಸೋಡ್ ಅದ್ರಲ್ಲಿ ಹಾಕಕ್ಕಾಗಲ್ಲ. ಸೊ ಹಂಗಾಗಿ ಇದ್ರಲ್ಲಿ ಏನ್ ತೋರಿಸ್ಬೋದು ಟೀಸರ್ ಅಲ್ಲಿ ತೋರಿಸಿದೀವಿ. ಸಿನಿಮಾ ರಿಲೀಸ್ ದಿನ ಖಂಡಿತ ಕ್ಲೈಮ್ಯಾಕ್ಸ್ ಅಲ್ಲಿ ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಆ ತರದ್ದೇ ಒಂದು ಎಂಡಿಂಗ್ ಇದೆ ಅಣ್ಣ. ನಾವು ಯಾರಿಗೂ ಪ್ರಚೋದಕಕ್ಕೆ ಏನು ಸಿನಿಮಾಗಳು ಮಾಡೋದಿಲ್ಲ. ಸಿನಿಮಾಗಳು ಮಾಡೋದೇ ಇದನ್ನ ಮಾಡ್ಕೋಬೇಡಿ, ಹಿಂಗ ಆಗ್ಬೇಡಿ ಅನ್ನೋದು. ನಾನು ಅದೇ ಹೇಳ್ತಿರೋದು. ಮೊನ್ನೆನೂ ಎಲ್ಲೋ ಅದನ್ನೇ ಹೇಳಿದೆ. ಈಗ ಅದನ್ನೇ ಹೇಳಿದೆ. ಈಗ ಮುಖೇಶ್ದು ಇನ್ನು ಆಡ್ ಬರ್ತಾ ಇದ್ದಂಗೆ ಹೋಗ್ಬಿಟ್ರೆ ಹಂಗೆ ಕ್ಲೈಮ್ಯಾಕ್ಸ್ ತನಕ ನೋಡ್ಬೇಕಲ್ವಾ? ಸೊ ಅದನ್ನ ಏನು ತೋರ್ಸೋದು ಮುಖೇಶ್ ಹೇಳಿ, ಸಿಗರೇಟ್ ಸೇದ್ಬೇಡ ಅನ್ನೋದಕ್ಕೆ. ಯಾಕೊಬ್ರು ಲಿವರ್ ಗಿವರ್ ಹೋಗಿರೋನ ಕರ್ಸಿ ಕುಡಿಯೋದು ತಪ್ಪು ಅಂತ ಹೇಳ್ತೀವಿ ಆ ಥರದ್ದು ಅಂದ್ರೆ ಬೇಡಿ, ಇದರಿಂದ ಇದು ಸುಮ್ಮನೆ ಸ್ಟಾರ್ಟಿಂಗ್ ನೋಡೋಕ್ ಚಂದ ಅನ್ಸುತ್ತೆ, ಆಮೇಲೆ ಇದ್ರಲ್ಲಿ ಏನು ಇಲ್ಲ ಅನ್ನೋದನ್ನೇ ಹೇಳಕ್ ಹೊರಟಿರೋದು. ಈ ಸಿನಿಮಾಲ್ ಅದನ್ನೇ ಹೇಳಕ್ ಹೊರಟಿರೋದು. ಬೇಡಿ, ನೀವು ಏನ್ ಅನ್ಕೋತಿದ್ದೀರಾ ಅದಲ್ಲ ಇದು ಅನ್ನೋದನ್ನೇ ಹೇಳಕ್ ಹೊರಟಿರೋದು. ಅದಕ್ಕೆ ಅದನ್ನ ಅನುಭವಿಸಿ ಅದ್ರಲ್ಲಿ ಯಾರು ಅದ್ರದ್ದು ಅನುಭವ ಪಡೆದಿದ್ರು ಅವ್ರ ಕೈಯಲ್ಲಿ ಹೇಳ್ಸಿದ್ರೆ ಜನಕ್ಕೆ ಅಟ್ಲೀಸ್ಟ್ ರೀಚ್ ಆಗಿ. ನೀವು ಹೇಳಿದ್ರಲ್ಲ ಈಗ ಅದೇನೋ ದೂರದಿಂದ ನೋಡಿ ಆಕರ್ಷಣೆ ಅಂತ, ಇಲ್ಲ, ಇಲ್ಲಿ ಯಾವ ಆಕರ್ಷಣೆ ಇಲ್ಲ ಗುರು, ದಿನ ಬೆಳಗ್ಗೆ ರಾತ್ರಿ ಘರ್ಷಣೆನೆ, ನೆಮ್ಮದಿ ಇಲ್ಲ ಶಾಂತಿ ಇಲ್ಲ ಅನ್ನೋದೇ ಹೇಳಕ್ ಹೊರಟಿರೋದು. ಅದೇ ಈ ಸಿನಿಮಾ ಕತೆ ಸರ್. ಓಕೆ ಅಲ್ಲಣ್ಣ?
ಈ ಸಿನಿಮಾ ಬಹಳ ತುಂಬಾ ಅದ್ಭುತವಾಗಿ ಬಂದಿದೆ. ಯಾಕೆ ನಾನು ಇನ್ನೂ ನೋಡಿಲ್ಲ. ಅವ್ರು ಮಾಡಿರ್ತಕ್ಕಂಥ ಕತೆ, ಆರಿಸ್ಕೊಂಡಿರ್ತಕ್ಕಂಥ ಪಾತ್ರಗಳು, ಮತ್ತೆ ಬದಲಾವಣೆಗೆ ಬಯಸಿ ಹಲವಾರು ನಿಜ ಜೀವನದಲ್ಲಿ ಬಹಳ ನಿಜ ಜೀವನದಲ್ಲಿ ಈ ಭೂಗತ ಲೋಕವನ್ನ ಬಹಳ ಹತ್ತಿರದಲ್ಲಿ ನೋಡಿ ಅದರಿಂದ ಬಹಳ ದೂರ ಸಾಗಿ ನಾವು ಈಗ ಬದಲಾವಣೆ ಆಗಿದ್ದೀವಿ ಅಂತೇಳಿ ಅನ್ನುವಂಥ ಒಂದು ಕೆಲವಷ್ಟು ವ್ಯಕ್ತಿ ಚಿತ್ರಗಳು ಈ ಒಂದು ಚಲನಚಿತ್ರದಲ್ಲಿ ಮೂಡಿ ಬಂದಿದ್ದಾವೆ.
ಸರ್, ಒಂಚೂರು ಮೈಕ್ ಹತ್ರ ಇಟ್ಕೊಳ್ಳಿ ಉಮೇಶ್ ಸರ್.
ನಾವು ಎಲ್ಲ ಕೇಳಿದ್ರು, ಇವರೆಲ್ಲ ಎಲ್ಲ ಓಂ ಚಿತ್ರ ತರ ಏನಾದ್ರು ಇದೆಯಾ, ಅವನ್ನೆಲ್ಲ ಕರೆದಿದ್ದೀರಿ, ಹಲವಾರಿಗೆ ಪ್ರಶ್ನೆಗಳಿದಾವೆ, ಅದೇ ತರ ಏನಾರು ಮಾಡಿದಾರ ಅವ್ರು ಹಾಗೆ ಹೀಗೆ ಅಂತೇಳಿ. ಆದ್ರೆ ಆ ಸಿನಿಮಾ ಅದು ನಾವು ನೋಡಿದ್ದೀವಿ, ಬಹಳ ಅದ್ಭುತವಾದಂಥ ಸಿನಿಮಾ. ಅದರಲ್ಲಿ ಕೆಲವಷ್ಟು ಬದಲಾವಣೆಗೆ ಅದು ಆಗ್ತದೆ, ಬದಲಾವಣೆಗೆ ಈ ಜಗದ ನಿಯಮ ಬದಲಾವಣೆ ಆಗುವಂಥದ್ದು ಅನ್ನುವಂಥದ್ದನ್ನ ಅಲ್ಲಿ ತಗೊಂಡು ಬಂದಿರತಕ್ಕಂಥದ್ದು. ಇಲ್ಲಿ ನಾನು ಏನು ಸೂರ್ಯ ಅವ್ರು ನನಗೆ ತಿಳಿಸಿದಾರೋ, ನನಗೇನು ಕತೆ ಹೇಳಿದಾರೋ, ಮತ್ತೆ ನಾನು ಆ ಪಾತ್ರಕ್ಕೆ ನಾನು ಯಾಕೆ ಒಪ್ಕೊಂಡೆ ಅಂತ ಹೇಳಿದ್ರೆ, ನನ್ನ ನಿಜ ಜೀವನದ ಪೊಲೀಸ್, ನಾನೇನು ಅದರಲ್ಲಿ ಏನು ಡ್ರಾಮಾನೂ ಮಾಡಲಿಲ್ಲ, ಇಲ್ಲ ಏನು ಆಕ್ಷನ್ ಹೀರೋನೂ ಅಲ್ಲ. ನನ್ನ ಪೊಲೀಸಿಂಗು ಮತ್ತೆ ನಾನು ಹೇಗೆ ರಿಪೇರಿ ಕೆಲಸದಲ್ಲಿ ತೊಡ್ಕೊಂಡಿದ್ದೆ ಒಂದು ಭಾಳ 30 ವರ್ಷಗಳ ಕಾಲ ಬೆಂಗಳೂರಲ್ಲಿ, ಆ ಒಂದು ಸಣ್ಣದೊಂದು ಕೆಲಸ ಕೊಟ್ಟಿದ್ರು ನನಗೆ.
ಒಂದು ಬಹಳ ಅದನ್ನ ರಿಪೇರಿ ಕೆಲಸನ ಚೆನ್ನಾಗಿ ನಿರ್ವಹಿಸಿದ್ದೀನಿ ಅಂತ ನನ್ಗೆ ಅನ್ನಿಸ್ತದೆ. ಯಾಕೆಂದ್ರೆ ಅದನ್ನ ನೋಡಿದ್ರೆ ಈಗ ಇವರಾಗಲೇ ಸುಮಾರು ಜನ ನೋಡಿರ್ತಕ್ಕಂಥವ್ರು ಎಡಿಟಿಂಗ್ ಟೈಮ್ನಲ್ಲಿ ಮತ್ತೆ ಬೇರೆ ಬೇರೆ ಇದರ ವ್ಯಾಖ್ಯಾನಗಳಲ್ಲಿ ಇಲ್ಲಿ ಅದನ್ನು ಕಂಡಿರುವಂಥವ್ರು ನನ್ನ ಲೆಕ್ಕದಲ್ಲಿ ಯಾಕೆ ಬಂದಿದೆ ಅಂತ ಅಂದ್ಬಿಟ್ಟು ಅಂತ. ಬಟ್ ಓವರ್ ಆಲ್ ಈ ಸಿನಿಮಾ ಬಹಳ ಅದ್ಭುತವಾಗಿ ಬಂದಿದೆ. ಬಹಳ ಕಷ್ಟಪಡ್ತಾ ಇದ್ದಾರೆ ಸೂರಿ, ನಾನು ನೋಡ್ತಾ ಇದ್ದೀನಿ. ಭಯನೂ ಇದೆ, ಏನಾಗ್ಬೋದು ಅಂತ ಅನ್ನುವಂಥದ್ದಿದೆ. ಈ ಸ್ಪರ್ಧೆ ಒಳಗಡೆ ನಾನು ಈಜ್ತೀನ, ನಾನು ದಳ ಸೇರ್ತೀನ ಅಂತ ಅನ್ನುವಂಥ ಭಯ ಕಾಡ್ತಾ ಇದೆ ಅವ್ರಿಗೆ. ಯಾಕೆಂದ್ರೆ ಅಷ್ಟು ಸುಲಭದ ಮಾತಲ್ಲ. ಮಾತಾಡ್ಬಿಡ್ಬೋದು ನಾವು, ಸಿನಿಮಾ ಮಾಡ್ಬಿಡೋಣ, ಅದು ಎಲ್ಲ ಮಾಡ್ಬಿಡೋಣ, ಡೈರೆಕ್ಷನ್ ಮಾಡ್ಬಿಡೋಣ, ನಾನು ಪ್ರೊಡ್ಯೂಸರ್ ಆಗ್ಬಿಡೋಣ, ಹಲವಾರು ಬರೀ ಮಾತಿಗೆ ಅಷ್ಟೇನೆ. ಬಟ್ ಅದನ್ನ ನಿರ್ವಹಣೆ ಒಳಗಡೆ ಹೋದಾಗ ಮನುಷ್ಯನ ನನ್ನ ಲೆಕ್ಕದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಮುಗಿಯುವಷ್ಟೊತ್ತಿಗೆ ಸ್ಕೆಲಿಟನ್ ಆಗ್ಬಿಡ್ತಾನೆ. ಅಂತರ ಮೂಳೆ ಮಾಂಸದ ತಡಿಕೆ ಕೊನೆಗೆ ರಿಲೀಸ್ ಆಗಿ ಅದು ಗೆದ್ದೆ ಅಂತ ಅನ್ನುವಂಥದ್ದು ಏನಾದರೂ ಬಂದಾಗ ತಲುಪಿದಾಗ ನನ್ನ ಲೆಕ್ಕದಲ್ಲಿ ಅದು ಅತ್ಯಂತ ಅಮೂಲ್ಯವಾದ ಸಮಯಗಳು ಯಾರಿಗೇ ಆಗಲಿ.
ಇಲ್ಲಣ್ಣ, ಆಚೆ ಇದೆ ಪ್ರೆಸ್ ಮೀಟಲ್ಲಿ.
ಆ ಕಾರಣಕ್ಕೆ ಸೂರಿ ಬಹಳ ಅತ್ಯಂತ ಕಠಿಣ ಪರಿಸ್ಥಿತಿನಲ್ಲೂ ತುಂಬಾ ಚೆನ್ನಾಗಿ, ಆಮೇಲೆ ಯಾವುದಕ್ಕೂ ಕಾಂಪ್ರಮೈಸ್ ಮಾಡ್ಕೊಳ್ಳದೆ, ಆಮೇಲೆ ಕರೆದು ಹೀಗೆ ನನಗೆ ಹೇಳಿದ್ರಿ ನನ್ನ ಪಾತ್ರನ.
ಸರಿ, ಆಯಿತು.
ನಾನು ಹೇಳಿದೆ, ನನ್ನ ಡೈಲಾಗ ಹೊಡಿಲ್ಲ ಅಂದೆ.
ಡೌನ್
ನೀವು ಯಾವ ಹೊಡಿತೀರೋ ಚೆನ್ನಾಗಿರ್ಬೇಕು ಅಂದ್ರು.
ಡೌನ್
ಆಮೇಲೆ ನನಗೂ ಅಷ್ಟು ಇಷ್ಟು ಸ್ವಲ್ಪ ಸಾಹಿತ್ಯ ಬರವಣಿಗೆ ಬರೆಯುವಂಥದ್ದು, ಆಮೇಲೆ ಮಾತಾಡುವಂಥದ್ದು, ಪುಸ್ತಕಗಳನ್ನ ನಾನೀಗ ಇದು ಈ ಒಂದು ಇದರಲ್ಲೇನೆ ನಾನೇ ಒಂದು ಪುಸ್ತಕ ಬರೆದಿದ್ದೀನಿ, ಬೆಂಗಳೂರು ಅಂಡರ್ವರ್ಲ್ಡ್ ಅಕ್ಕಿ ಕಾಡು ಅಂತೇಳಿ ಅಂತ.
ಫ್ರೇಮ್ ಹಾಕ್ಕೊಡು ಅಷ್ಟೇ. ಫ್ರೇಮು ತೆಗೆದು
ನನ್ನ ಪುಸ್ತಕ 8ನೇ ಮುದ್ರಣ ಆಗೋಗ್ಬಿಟ್ಟಿದೆ ಈಗಾಗಲೇ.
ಎಡಿಟಿಂಗ್ ಮಾಡಿ.
ಅದು ಅಂದ್ರೆ ಎಲ್ಲಾ ಪ್ರೆಸ್ನವರು ಮತ್ತೆ ಪ್ರತಿಯೊಬ್ಬರು ಸಹ ನನ್ನ ಪುಸ್ತಕವನ್ನ ತಗೋತಾ ಇದ್ದಾರೆ. ಆದ್ರೆ ಹಲವಾರು ಕಥೆಗಳು ಬರೆದಿದ್ದೀನಿ. ಇವ್ರದ್ದು ಎಲ್ಲ ನನ್ನ ಅಂಡರ್ವರ್ಲ್ಡ್ ಪುಸ್ತಕದಲ್ಲಿ ಎಲ್ಲರದು ಪಾತ್ರಗಳು ಬಂದಿದ್ದಾವೆ. ಯಾವುದೂ ಎಕ್ಸಾಗರೇಷನ್ ಮಾಡಲಿಲ್ಲ. ಹೇಗೆ ಅವರು ಅಂಡರ್ವರ್ಲ್ಡ್ಗಳಲ್ಲಿ ಇದ್ರು, ಹೇಗೆ ಅಂಡರ್ವರ್ಲ್ಡ್ಗಳಿಂದ ಆಚೆ ಹೋದ್ರು, ಯಾರು ಅದ್ರಲ್ಲಿ ನಾನು ಬರ್ದಿರ್ತಕ್ಕಂಥವ್ರು ಯಾರು ಅಂದ್ರೆ ಅತ್ಯಂತ ಜಾಸ್ತಿ ಬರ್ದಿರ್ತಕ್ಕಂಥವ್ರು ಯಾರು ತೀರ್ಕೊಬಿಟ್ಟಿದ್ದಾರೆ, ಯಾರು ಸತ್ತೋಗ್ಬಿಟ್ರು, ಯಾವ ಕಾರಣಕ್ಕೆ ಸತ್ತೋಗ್ಬಿಟ್ರು ಅವರು, ಯಾಕೆ ಅವರು ಸಾಯೋದಕ್ಕೆ ಕಾರಣ ಏನ್ ಕಾರಣಗಳು, ಯಾಕೆ ಅವರು ಬೇರೆಯವರೆಲ್ಲ ಉಳ್ಕೊಂಡ್ರು, ಅವ್ರು ಮಾತ್ರ ಯಾಕೆ ಈ ಅಂಡರ್ವರ್ಲ್ಡ್ ಇಂದ ಮಾಯ ಆಗ್ಬಿಟ್ರು ಅಂತ ಅನ್ನುವಂಥದ್ದನ್ನ ನಾನು ಬರ್ಕೊಂಡು ಹೋಗಿದ್ದೀನಿ ಆ ಪುಸ್ತಕದಲ್ಲಿ. ಅದೇ ನಾನು ಸೂರಿಗೂ ಹೇಳಿದೆ, ನನ್ನ ಪುಸ್ತಕದಲ್ಲಿರ್ತಕ್ಕಂಥ ಹಲವಾರು ಪಾತ್ರಗಳನ್ನ ಕದ್ಬಿಟ್ಟಿದ್ಯಾ ನೀನು ಅಂದ್ಬಿಟ್ಟು ಅಂತ ನಾವು ಮಾತುಕತೆ ಮಾತಾಡ್ತಾ ಇರ್ಬೇಕಾದಾಗ ಹೇಳಿದೆ. ಅದೇ ರೀತಿ ಇದೊಂದು ಬಹಳ ನನ್ನ ಲೆಕ್ಕದಲ್ಲಿ ಬಹಳ ಅತ್ಯಂತ ಒಳ್ಳೆ ಪ್ರಯೋಗ. ಯಾರು ಅಷ್ಟು ಸುಲಭಕ್ಕೆ ಬರಲ್ಲ. ಏ ಹೋಗ, ನಮ್ ಪಾಡಾಯ್ತು, ನಮ್ ಸುಮ್ನೆ ಜೀವ ತಿನ್ಬೇಡ, ಹೆಂಗೋ ಆರಾಮಾಗಿದ್ದೀವಿ ನಾವ್, ಹೆಂಗೋ ಆಚೆ ಸುಮ್ನೆ ಬಂದು ತಲೆ ತಿನ್ಬೇಡ ಕಣೆ ಅಂತ ಕಳಿಸ್ಬಿಡ್ತಾರೆ. ಆದ್ರೆ ಇವ್ರನ್ನೆಲ್ಲ ಒಪ್ಸೋದಿದೆಯಲ್ಲ, this is not an easy job ಯಾರು anybody else, it is very very difficult task. ಆ ಕಾರಣಕ್ಕೆ ಇವನ್ನೆಲ್ಲ ಒಪ್ಸಿ ಅವ್ರಿಗೆ ಆ ಒಂದು ಇದನ್ನ ಕೊಟ್ಟು ಮತ್ತೆ ನಾವೆಲ್ಲ ಸಾಮಾಜಿಕದ ಮುಖ್ಯ ವಾಹಿನಿಯಲ್ಲಿ ಬದುಕ್ತಾ ಇದ್ದೀವಿ ಅನ್ನುವಂಥ ಪಾತ್ರಗಳನ್ನ ಕಟ್ಟಿರ್ತಕ್ಕಂಥ ಸೂರಿಗೆ ನನ್ನ ಲೆಕ್ಕದಲ್ಲಿ ಇದರಲ್ಲಿ ಅತ್ಯಂತ ಯಶಸ್ವಿ ಆಗ್ತದೆ ಮತ್ತೆ ಚೆನ್ನಾಗಿ ಮೂಡಿ ಬಂದಿದೆ ಅಂತ ಅನ್ನಿಸ್ತದೆ. Thank you Suri.